ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ಇದು ಶನಿವಾರದ ಲಾಗ್ ಆಗಿದೆ. ಶನಿವಾರ ಫೋರ್ತ್ ಸ್ಯಾಟರ್ಡೆ ರಜೆ, ಹಾಗಾಗಿ ತೋಟಕ್ಕೆ ಹೊರಟ್ವಿ. ನಮ್ಮ ತೋಟಕ್ಕೆ ಹೋಗ್ತಾ ಆನ್ the ವೇನಲ್ಲಿ ಚೇಳೂರು ರಸ್ತೆ ಹತ್ರ ಬ್ರಿಡ್ಜ್ ಏನಿದೆ, ಬೈಪಾಸ್ ಬ್ರಿಡ್ಜ್ ಹತ್ರ ಫ್ರೆಶ್ ಆಗಿರೋಂಥ ಕಬ್ಬಿನ ಜ್ಯೂಸು ಸಿಗುತ್ತೆ. ಅವರೇನೆ ಸ್ವತಃ ಕಬ್ಬನ್ನು ಬೆಳೆದು ಫ್ರೆಶ್ ಆಗಿ ಆಗ ತಾನೇ ಕಬ್ಬನ್ನ ಕಟ್ ಮಾಡ್ಕೊಂಬಂದು ಜ್ಯೂಸನ್ನ ಮಾಡಿಕೊಡ್ತಾರೆ. ಕಬ್ಬಿನ ಹಾಲಂತೂ ತುಂಬ ರುಚಿಕರ ಆಗಿರುತ್ತೆ, ಹಾಗೆ ಆರೋಗ್ಯಕರ ಕೂಡ. ಹಾಗಾಗಿ ನೀವೇನಾದರೂ ಈ ಕಡೆ ಬಂದರೆ ಒಮ್ಮೆ ಈ ಒಂದು ಕಬ್ಬಿನ ಜ್ಯೂಸನ್ನ ನೀವು ಟ್ರೈ ಮಾಡಿ, ವಿಸಿಟ್ ಮಾಡಿ ಈ ಒಂದು ಸ್ಟಾಲ್ ಹತ್ರ ಅಂತ ಹೇಳ್ತೀನಿ. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ದೀರ ನನಗೆ, ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತ. ಸೊ ನಾನು ಅಂಗನವಾಡಿ ಹಿರಿಯ ಮೇಲ್ವಿಚಾರಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸುಮಾರು 22 ವರ್ಷಗಳಿಂದ ಮೇಲ್ವಿಚಾರಕಿಯಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದೀನಿ. ಸೊ ನಿಮ್ಮ ಒಂದು ಏನು ಬೇಡಿಕೆಗಳು ಅಂದರೆ ಕೆಲವೊಂದು ವಿಚಾರಗಳನ್ನು ನನಗೆ ಕೇಳಿದ್ದೀರಾ. ಹಾಗೆ ತುಂಬ ಜನ ವಿಡಿಯೋ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳ್ತೀನಿ. ಹಾಗೆಯೇ ನೀವು ಕೇಳಿರೋಂಥ ಪ್ರಶ್ನೆ ಏನಂತ ಅಂದರೆ, ಕೆಲವರು ಮೇಡಮ್ ನಾವು ಅಂಗನವಾಡಿ ಸಹಾಯಕಿಯಾಗಿ ಕೆಲಸಕ್ಕೆ ಸೇರಿದ್ದೀನಿ, ಬಿ ಕಾಮನ್ನು ಮಾಡಿದ್ದೀನಿ, ನನಗೆ ಮೇಲ್ವಿಚಾರಕಿಯಾಗಿ ನೀವು ಮುಂಬಡ್ತಿ ಆಗುತ್ತಾ ಅಂತ ಕೇಳಿದ್ದೀರಾ. ಆ್ಯಕ್ಚುಲಿ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಮಾತ್ರ ಮೇಲ್ವಿಚಾರಕಿಯಾಗಿ ಮುಂಬಡ್ತಿಯನ್ನು ಕೊಡ್ತಾ ಇರೋ ಅಂಥದ್ದು. ಹಾಗಾಗಿ ಅಂಗನವಾಡಿ ಸಹಾಯಕಿ ಹುದ್ದೆಗೆ ಇನ್ನೂ ಆ ರೀತಿ ಅವಕಾಶ ಕಲ್ಪಿಸಿಕೊಟ್ಟಿಲ್ಲ ಸರ್ಕಾರ ಅಂತ ಹೇಳ್ತೀನಿ. ಹಾಗೆಯೇ ಇನ್ನೂ ಕೆಲವರು ಕೇಳಿದ್ದೀರಾ, ಕೆಲವೊಂದು ಜಿಲ್ಲೆಗಳಲ್ಲಿ ಕೆಲವೊಂದು ರೀತಿಯಲ್ಲಿ ಒಂದು ಆಡಳಿತ ನಡೀತಾ ಇರುತ್ತೆ. ಸೊ ಅದ್ರ ಬಗ್ಗೆ ನಮಗೆ ಬೇರೆ ಬೇರೆ ಜಿಲ್ಲೆ ಬಗ್ಗೆ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ನಮ್ಮದೇ ಜಿಲ್ಲೆ ಬಗ್ಗೆ ನಿಮಗೆ ಏನೇ ಮಾಹಿತಿ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತೀನಿ. ಹಾಗೆಯೇ ನೀವು ನನ್ನನ್ನು ಈ ರೀತಿ ಪ್ರೋತ್ಸಾಹ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನಿವತ್ತು ನಮ್ಮ ತೋಟದಲ್ಲಿ ಉತ್ತರ ಕರ್ನಾಟಕದ ವಿಶೇಷವಾದಂತಹ ತಿಂಡಿ ಗಿರ್ಮಿಟ್ಟನ್ನು ಮಾಡಿದ್ದೀನಿ. ಸೊ ಗಿರ್ಮಿಟ್ಟನ್ನು ಮಾಡೋದು ಹೇಗೆ ಅಂತ ಅಂದರೆ, ನಾವು ಏನು ಪೂರಿ ಉಸ್ಲಿನ ಮಾಡ್ತೀವಿ ಅದೇ ರೀತಿ ಸ್ವಲ್ಪ ಇದರಲ್ಲಿ ಚೇಂಜಸ್ ಇದೆ. ನಾವು ಮಾಮೂಲಿ ಒಗ್ಗರಣೆಗೆ ಸಾಸಿವೆ ಮತ್ತು ಎಣ್ಣೆ, ಸಾಸಿವೆ, ಕರಿಬೇವನ್ನು ಹಾಕ್ತೀವಿ. ಹಾಗೆಯೇ ಕಡಲೆ ಬೀಜ ಹಾಕಿ ಸ್ವಲ್ಪ ಅದು ಏನು ನಮಗೆ ಮಾಮೂಲಿ ಅದು ಕಂದು ಬಣ್ಣ ಬಂದ ತಕ್ಷಣ ಮೆಣಸಿನಕಾಯಿ ಹಾಕಿ, ಈರುಳ್ಳಿಯನ್ನು ಹಾಕಿ, ಅದು ಕೂಡ ಸ್ವಲ್ಪ ನಾವು ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಅದಕ್ಕೆ ಹುಣಸೆಹಣ್ಣಿನ ರಸವನ್ನು ಹಾಕಬೇಕು. ಉಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು, ಮತ್ತು ಬೆಲ್ಲವನ್ನು ಕೂಡ ಸ್ವಲ್ಪ ಹಾಕಬೇಕು. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸಿ ಕೆಳಗಡೆ ಗೊಜ್ಜನ್ನ ತೆಗೆದಿಟ್ಕೊಂಡು ಮಾಮೂಲಿ ಕಡಲೆಪುರಿ ಏನಿದೆ,
ಸೂಪರ್ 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 ಗಿರ್ಮಿಟ್,
ಸೂಪರ್ ಗಿರ್ಮಿಟ್.
ಕಡಲೆಪುರಿ ಏನಿದೆ ಆ ಕಡಲೆಪುರಿಗೆ ಇದು ಒಂದು ಗೊಜ್ಜನ್ನು ಮಿಕ್ಸ್ ಮಾಡಬೇಕು. ಬಟ್ ನಮ್ಮ ಕಡೆ ಕಡಲೆಪುರಿ ಏನು ಬರುತ್ತೆ ಅದಕ್ಕೆ ಅದು ಅಷ್ಟು ರುಚಿ ಅನಿಸೋದಿಲ್ಲ. ನಾರ್ತ್ ಸೈಡ್ ಏನು ಕಡಲೆಪುರಿ ಪುರಿ ಬರುತ್ತೆ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಆ ಥರದ್ದು ಸ್ವಲ್ಪ ಪುರಿ ಇತ್ತು, ಅದನ್ನು ನಾನು ತೊಗೊಂಡು ಬಂದಿದ್ದೆ ಮನೆಯಿಂದ.
ನಾನು ತೊಗೊಂಬರ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ ಎಲ್ಲ ಹಾಕಿ ಬಿಸಿ ಮಾಡಿ, ಇದರಿಂದ ಒಂದು ಸ್ವಲ್ಪ ಗರಿ ಗರಿಯಾಗಿ ಕರುಮ್ ಕುರುಮ್ ಅಂತ ಚೆನ್ನಾಗಿತ್ತು. ಈ ಗೊಜ್ಜನ್ನು ಹಾಕಿ ಮತ್ತು ಅದರ ಜೊತೆಗೆ ಹೆಚ್ಚಿರೋಂಥ ಹಸಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮಿಕ್ಸ್ಚರ್ ಇದನ್ನೆಲ್ಲವನ್ನೂ ಕೂಡ ಹಾಕಿ ಮಿಕ್ಸ್ ಮಾಡಿ ತಿಂತಾಯಿದ್ರೆ ಅದೆಷ್ಟು ಪುರಿ ತಿಂದ್ವಿ ಅಂತಲೇ ಗೊತ್ತಾಗಲಿಲ್ಲ. ನಮ್ಮ ಅಣ್ಣಂಗಂತೂ, ನಮ್ಮ ಆಲೆಗೌಡಂಗೆ ತುಂಬಾ ಟೇಸ್ಟ್ ಇಷ್ಟ ಆಯಿತು. ಸೂಪರಾಗಿದೆ ಗಿರ್ಮಿಟ್ಟು, ಸೂಪರ್ ಇದೆ ಅಂತ ಹೇಳ್ತಾಯಿದ್ರು. ಹಾಗೆ ನಂತರ ನಾನು ತೋಟದಲ್ಲಿ ಅಲ್ಲೇ ನುಗ್ಗೆ ಸೊಪ್ಪೆಲ್ಲ ಬೆಳೆದಿತ್ತಲ್ಲ ಸೊಪ್ಪುಗಳು, ಸೊಪ್ಪೆಲ್ಲ ತೊಗೊಂಡು ಬಂದು ನುಗ್ಗೆ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕಿ ಮೊದಲೇ ಮತ್ತು ಬೋಂಡ ಮಾಡೋಣ ಅಂತೇಳ್ಬಿಟ್ಟು ಬೋಂಡ ಮಾಡಿದ್ವಿ. ತೋಟಕ್ಕೆ ಹೋದರೆ ಮೊದಲೆಲ್ಲನ ಮಾಮೂಲಿ ಮನೆಯಿಂದ ಊಟ ತೊಗೊಂಡೋಗ್ಬಿಟ್ಟು ಊಟ ಮಾಡ್ಕೊಂಡು ತೋಟದ ಕೆಲಸ ಅಂದರೆ ನೀರೆಲ್ಲ ನೋಡೋದು ಎಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಬಟ್ ಈ ನಡುವೆ ಏನು ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ ಮೇಲೆ, ಈ ಥರ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸುಮ್ಮನೆ ಹೋಗಿ ಬರೋಕ್ಕಾಗೋದೇ ಇಲ್ಲ. ಏನಾದ್ರು ಒಂದು ತಿಂಡಿ ಮಾಡಿ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಎಲ್ಲ ಜೊತೆಯಲ್ಲೂ ತಿಂಡಿ ತಿಂದ್ಕೊಂಡು ಬರಬೇಕು, ಕಾಫಿ ಕುಡಿದು ಬರಬೇಕಂತ ಅನ್ನಿಸ್ತಾ ಇರುತ್ತೆ. ಅಲ್ಲೇ ತೋಟದಲ್ಲಿ ಏನು ನಮ್ಮ ಅಕ್ಕಪಕ್ಕದವರೆಲ್ಲ ನಮ್ಮ ರಿಲೇಷನ್ಸ್ ತುಂಬ ಜನ ಇರ್ತಾರೆ, ಕಸಿನ್ಸ್ ಇರ್ತಾರೆ, ಅವ್ರಿಗೆಲ್ಲರೂ ಕೂಡ ಕಾಲ್ ಮಾಡ್ತೀನಿ ಹೋದ ತಕ್ಷಣ. ಸೊ ಅವ್ರು ಫ್ರೀ ಆದವ್ರು ಬರ್ತಾರೆ, ಬಂದ್ಬಿಟ್ಟು ನಮ್ಮ ಜೊತೆ ಎಲ್ಲ ತಿಂಡಿ ತಿನಿಸೆಲ್ಲ ಶೇರ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹೋಗ್ತಾರೆ. ಅದೇ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ಇವತ್ತು ಮಾಡಿದಂತಹ ಏನು ನುಗ್ಗೆ ಸೊಪ್ಪಿನ ಪಕೋಡ ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲಿ ಮಾಡಿದರೆ ಆ್ಯಕ್ಚುಲಿ ಈ ಥರ ಟೇಸ್ಟ್ ಅಂತ ಅನ್ಸೋದೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಅಣ್ಣನೂ ಹಾಗೆ ಹೇಳ್ತಾಯಿದ್ರು, ಮನೇಲಿ ಮಾಡಿದರೆ ಈ ಥರ ಟೇಸ್ಟ್ ಇರೋದಿಲ್ಲ ಕಣಮ್ಮ, ಎಷ್ಟು ಚೆನ್ನಾಗಿ ಬಂದಿದೆ ನೋಡು ಪಕೋಡಗಳು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿತ್ತು ನಮ್ಮ ಅಣ್ಣ. ನಾನು ಕೂಡ ತಿಂದು ನೋಡಿದೆ ಮಾಡಿದ ತಕ್ಷಣ ತೆಗೆದು. ಸೊ ತುಂಬ ರುಚಿಗಾಗಿ ತುಂಬಾ ಸೂಪರಾಗಿತ್ತು. ಮತ್ತು ಮನೆಯಲ್ಲಿ ನಾವು ಡಯಟು ಹಾಗೆ ಹೇಗೆ ಅಂತ ಬೇಕಿದ್ರೆ ತಿನ್ನೋದೇ ಇಲ್ಲ, ಒಂದು ಎರಡು ತಿಂದರೆ ಹೆಚ್ಚು ಅಂತ ಅಂದ್ಕೊಂಡ್ರೆ. ಅದೇ ನಾವು ತೋಟಕ್ಕೆ ಏನಾದರೂ ಈ ರೀತಿ ಹೋದರೆ ಅಲ್ಲಿ ಈ ಥರ ಪಕೋಡ ಅದನ್ನೆಲ್ಲ ತಿಂತಾಯಿದ್ರೆ ಕೂತ್ಕೊಂಡು ತುಂಬಾ ಖುಷಿ ಅಂತ ಅನಿಸುತ್ತೆ. ಹಾಗೆ ನಮ್ಮಣ್ಣಗಂತೂ ಫುಲ್ ಖುಷಿ, ಒಂಥರ ಚೆನ್ನಾಗಿ ಮಾಡಿದ್ಯಾ ಕಣಮ್ಮ ಇದನ್ನೆಲ್ಲ ತಿಂಡಿಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ತಿಂತಾಯಿದ್ರು. ಮತ್ತು ಈ ಸಮಯನ ನಾವು ಮರೆಯೋಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಇಂಥ ಒಂದು ಸಮಯ ನಮ್ಮ ಲೈಫಲ್ಲಿ ನಾವು ಮನೆಯಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳ ಜೊತೆ ಮಾಡ್ಕೊಂಡು ತಿನ್ಬೋದು. ಬಟ್ ನಮ್ಮ ಫ್ಯಾಮಿಲಿ ಜೊತೆ ಈ ರೀತಿ ಹೊರಗಡೆ ತಿಂಡಿ ತಿನಿಸೆಲ್ಲ ಮಾಡ್ಕೊಂಡು ತಿನ್ನೋದು ಒಂಥರ ಚೆನ್ನಾಗಿರುತ್ತೆ, ಒಂಥರ ತುಂಬ ಮೆಮೊರಿಯಬಲ್ ಅಂತಲೇ ಹೇಳ್ಬೋದು. ಹಾಗೆ ಮನಸ್ಸಿಗೆ ಕೂಡ ಅಷ್ಟೇ ಹಾಯ್ ಅಂತ ಅನಿಸುತ್ತೆ. ಮತ್ತು ಅದ್ರ ಜೊತೆಗೆ ನಾನು ಕಾಫಿ ಕೂಡ ಮಾಡಿದ್ದೆ. ಅಲ್ಲಿ ಮಡಿಕೆನಲ್ಲಿ ಕಾಫಿ ಮಾಡಿದ್ದೆ, ಮಡಿಕೆ ಕಾಫಿ ತುಂಬ ರುಚಿಯಾಗಿತ್ತು ಕಾಫಿ ಕೂಡ. ಈಗಂತೂ ತೋಟದಲ್ಲಿ ನೆಕ್ಸ್ಟು ಈ ಸಲದ ಬೆಳೆ ಎಲ್ಲ ಕಂಪ್ಲೀಟ್ ಆಯಿತು ಆಲ್ಮೋಸ್ಟು, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಎಲ್ಲನೂ ಕಿತ್ತಾಯಿತು ಅಡಿಕೆ ಎಲ್ಲ. ನಿಮಗೆ ತೋರಿಸ್ತೀನಿ ನಾನು ಈ ಸಲ ನಮ್ಮದು ಅಡಿಕೆ ಎಷ್ಟಾಯಿತು ಮತ್ತು ಎಷ್ಟು ಅಮೌಂಟ್ ಬಂತು ಅದರಿಂದ ಅಂತೆಲ್ಲ ನಿಮಗೆ ಹೇಳ್ತೀನಿ. ಮತ್ತು ಅಲ್ಲೇ ಮತ್ತೆ ನಾವು ಕಾಫಿಯನ್ನು ಮಾಡಿದ್ವಿ. ಸಂಜೆ ಆಗಲೇ 5:30 6 ಗಂಟೆ ಆಗೇ ಹೋಯಿತು ಟೈಮು. ನೀರೆಲ್ಲ ಚೆಕ್ ಮಾಡಿ ತೋಟದಲ್ಲಿ 3ರಿಂದ 5 ಗಂಟೆ 6 ಗಂಟೆವರೆಗೂ ಕರೆಂಟ್ ಇತ್ತು. ನೀರೆಲ್ಲ ಚೆಕ್ ಮಾಡಿದ್ವಿ. ಚೆಕ್ ಮಾಡಿ ಇದೆಲ್ಲ ತಿಂಡಿ ಎಲ್ಲ ಮಾಡ್ಕೊಂಡು ತಿಂದ್ಕೊಂಡು ಮತ್ತೆ ಕಾಫಿ ಮಾಡಿ ಕಾಫಿನ ಕೂಡ ಎಲ್ಲ ಕೂತ್ಕೊಂಡು ತೋಟದಲ್ಲಿ ಕಾಫಿ ಕುಡಿದು ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ಲಾಗು. ಸೊ ನನ್ನ ಈ ಒಂದು ಲಾಗು ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಒಂದು ನಿತ್ಯ ಜೀವನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಇದೇ ರೀತಿ ಮಾಡಿ ತೋಟದಲ್ಲಿ ಅಂತ ಹೇಳ್ತೀನಿ.